ಮಗಳು ಮದುವೆ ಊಟ ತಿಂತೀನೋ ಇಲ್ಲೋ ಅಂತ ಅಂದ್ಕೊಂಡಿದ್ದೆ, ಅಂತೂ ಇಂತೂ ಮಗಳು ಮದುವೆ ಊಟ ಮಾಡಿಬಿಟ್ಟೆ. ನೆಕ್ಸ್ಟು ಮಗಳನ್ನ ಮನೆ ತುಂಬಿಸ್ಕೊತಾ ಇದ್ದಾರೆ ನೋಡಿ. ಅವತ್ತೇನೆ ಕಳಿಸ್ಕೊಟ್ಬಿಟ್ಟು ನಾವು ಮನೆಗೆ ಬಂದ್ಬಿಟ್ವಿ. ನೋಡಿ, ಮಗಳನ್ನ ಮನೆ ತುಂಬಿಸ್ಕೊತಾ ಇದ್ದಾರೆ. ಗಂಡು ಹೆಣ್ಣು ಇಬ್ಬರ ಕೈಲೂ ಹೊಸ್ಲು ಪೂಜೆ ಮಾಡಿಸಿ ಕಳಸ ಪೂಜೆ ಮಾಡಿಸ್ತಾರೆ. ಮಾಡಿಸಾದ್ಮೇಲೆ ಈ ಥರ ಅಕ್ಕಿ ಬೆಲ್ಲ ಒಂದು ಸೇರಲ್ಲಿ ಹೊಸ್ಲು ಮೇಲೆ ಇಟ್ಬಿಟ್ಟು ನೋಡಿ, ಅಮ್ಮು ಡಿಮ್ಯಾಂಡ್ ಮಾಡ್ತಾ ಇದ್ದಾಳೆ. ಅವಳನ್ನ ಒಳಗೆ ಬರೋಕ್ಕಿಂತ ಮುಂಚೆ ಅವಳು ಏನು ಕೇಳ್ತಾಳೋ ಅವಕ್ಕೆಲ್ಲ ಒಪ್ಕೋಬೇಕು. ನನ್ನನ್ನು ಚೆನ್ನಾಗಿ ನೋಡ್ಕೋಬೇಕು, ನನ್ನೆಲ್ಲೂ ಕಳಿಸ್ಬಾರ್ದು ಅಂತ ಕೇಳ್ತಾ ಇದ್ದಾಳೆ ನಮ್ಮ ವರ್ಷು. ಚೆನ್ನಾಗಿ ನೋಡ್ಕೋತೀನಿ, ಎಲ್ಲೂ ಕಳಿಸಲ್ಲ ಅಂತ ಅಂದಮೇಲೇ ಹೊರಗೆ ಬಂದಿದ್ದವಳು. ನೋಡಿ ಎಷ್ಟು ಚೆನ್ನಾಗಿ ಅರ್ಥ ಆಗುತ್ತೆ ಅವಳಿಗೆ ನಾವು ಮಾತಾಡೋದೆಲ್ಲ. ಅಮ್ಮು ಆಚೆ ಹೋದ್ಲು. ಅವರು ಇವಾಗ ಬಲ್ಗಾಲಲ್ಲಿ ಸೇರು ಓದ್ಬಿಟ್ಟು ಒಳಗೆ ಬರ್ತಾ ಇದ್ದಾಳೆ. ಇವಾಗ ಸೀದಾ ದೇವ್ರ ಮನೆಗೆ ಹೋಗ್ಬೇಕು. ದೇವ್ರ ಮನೆಗೆ ಹೋಗ್ಬಿಟ್ಟು ಪೂಜೆ ಮಾಡಿ, ಅವ್ರ ಮಾವನಿಗೂ ಪೂಜೆ ಮಾಡಿ, ಆಮೇಲೆ ಅಡುಗೆ ಮನೆಗೆ ಹೋಗಬೇಕು. ಅಡುಗೆ ಮನೆಗೆ ಹೋಗಿ ಸ್ಟವ್ಗೆಲ್ಲ ಪೂಜೆ ಮಾಡಿಬಿಟ್ಟು ಒಂದು ಪಾತ್ರೆಗೆ ಹಾಲು ಹಾಕ್ಕೊಂಡು ಈ ಥರ ಪಾತ್ರೆಗೆಲ್ಲ ಅರಿಶಿನ ಕುಂಕುಮ ಇಡಬೇಕು ಮೂರು ಸೈಡೂ. ನಾನೆಲ್ಲ ಹೇಳಿ ಕಳಿಸಿದ್ದೆ, ಆದರೂ ಅಲ್ಲಿ ಹೇಳ್ಕೊಡೋಕ್ಕೆ ಅಂತ ಒಬ್ಬರು ಇರಲೇಬೇಕಲ್ವಾ, ನಾವಿದ್ದಂಗೆ ಆಗಲ್ಲ. ಆಂಟಿ ಒಬ್ಬರು ಇದ್ದಾರೆ, ಎಲ್ಲ ನೀಟಾಗಿ ಹೇಳ್ಕೊಡ್ತಾ ಇದ್ದಾರೆ ನಮ್ಮವ್ರಿಗೆ. ನಾವು ಹೋಗೋಕ್ಕಾಗಲ್ವಲ್ಲ, ನಮ್ಮ ಜಾಗದಲ್ಲಿ ಅವರು ಇರ್ತಾರೆ. ನಮ್ಮವ್ರಿಗೆ ಎಲ್ಲ ಹೇಳ್ಕೊಟ್ಬಿಟ್ಟು ಪೂಜೆ ಎಲ್ಲ ಮಾಡಿಸ್ತಾ ಇದ್ದಾರೆ ನೋಡಿ. ಈ ಥರ ಸ್ಟವ್ ಪೂಜೆ ಮಾಡಬೇಕು. ಅವರೇ ಪಕ್ಕದಲ್ಲಿ ನಿಂತ್ಕೊಂಡು ಎಲ್ಲ ಹೇಳ್ಕೊಡ್ತಾ ಇದ್ದಾರೆ. ಈ ಥರ ಪೂಜೆ ಎಲ್ಲ ಮಾಡಾದಮೇಲೆ ಸ್ಟವ್ ಆನ್ ಮಾಡಿಸ್ತಾರೆ. ಹಾಲು ಬಲಗಡೆ ಚೆನ್ನಾಗಿ ಕಾದ್ಬಿಟ್ಟು ಬಲಗಡೆ ಸೈಡು ಉಕ್ಬೇಕಂತೆ. ಬಲಗಡೆ ಸೈಡು ಉಕ್ಕಿದ್ರೆ ತುಂಬ ಒಳ್ಳೇದಂತೆ. ಅದರಲ್ಲೂ ಶಾಸ್ತ್ರ ಎಲ್ಲ ಇರುತ್ತೆ ನೋಡಿ. ಹಾಲು ಚೆನ್ನಾಗಿ ಉಕ್ಕಿದೆ ನೋಡಿ, ಚಪ್ಪಾಳೆ ಹೊಡಿತಾ ಇದ್ದಾರೆ ಖುಷಿಯಾಗಿ. ಪೂಜೆ ಎಲ್ಲ ಆದಮೇಲೆ ನೆಕ್ಸ್ಟು ಒಂದಿನ ರೆಸ್ಟ್ ಮಾಡಿ ಮಂಗಳವಾರ ದೇವ್ರ ಕಾರ್ಯ ಮಾಡ್ತಾ ಇದ್ದಾರೆ ಮನೆಯಲ್ಲಿ. ಬೀಗರೂಟ ಇದೆ, ಸಿಂಪಲ್ಲಾಗಿ ಮನೆಯವ್ರಿಗೆ ಮಾತ್ರ, ಜಾಸ್ತಿ ಜೋರಾಗಿ ಮಾಡಿಲ್ಲ, ಸಿಂಪಲ್ಲಾಗೇ ಮಾಡಿದ್ದಾರೆ. ನಾನು ಹೋಗಿದ್ದೆ, ವೇದಮ್ಮ ಬಂದು ನನ್ನನ್ನು ಕರ್ಕೊಂಡೋಯ್ತು ಮಂಗಳವಾರ.
ಇದನ್ನ ಮಾಡಿಬಿಟ್ಟು ಆಮೇಲೆ ಮನೆ ದೇವ್ರಿಗೆ ಹೋಗಿ ಬರ್ತಾರೆ ಅವರು. ಮನೆ ದೇವ್ರಿಗೆ ಹೋಗೋಕ್ಕಿಂತ ಮುಂಚೆ ಇದನ್ನ ಮಾಡಬೇಕು. ದಾಸಪ್ಪ ಮತ್ತು ಜೋಗಪ್ಪ ಎರಡು ದೇವ್ರನ್ನೂ ಕರೆಸಿದ್ದಾರೆ. ಅಮ್ಮನ ಮನೆ ದೇವ್ರನ್ನೂ ಕರೆಸ್ಬೇಕು, ಅಪ್ಪನ ಮನೆ ದೇವ್ರನ್ನೂ ಕರೆಸ್ಬೇಕು. ಒಂದೇ ದೇವ್ರಿಗೆ ಪೂಜೆ ಮಾಡೋ ಹಾಗಿಲ್ಲ. ಎರಡು ದೇವ್ರನ್ನೂ ಕರೆಸ್ಬಿಟ್ಟು ಈ ಥರ ಪೂಜೆ ಮಾಡಬೇಕು. ನಮ್ಮ ವರ್ಷ ಯಾವಾಗಲೂ ಹೀಗೆ ಅಂತೆ, ಎರಡು ದೇವ್ರನ್ನೂ ಕರೆಸ್ಬಿಟ್ಟು ಪೂಜೆ ಮಾಡಿಸ್ತಾರಂತೆ ಅವರು. ನಮ್ಗಿದು ಗೊತ್ತಿರಲಿಲ್ಲ, ಇವತ್ತೇ ಗೊತ್ತಾಗಿದ್ದು.
ಕೋಟಿ ಬ್ರಹ್ಮಾಂಡ ಪಾದ ಚಂದ್ರಚಕ್ರದಾಸನಿ ಪಾದಾರು ಗೋವಿಂದೋ, ಆಂಜನೇಯ ಸ್ವಾಮಿ ಪಾದಾರು ಗೋವಿಂದೋ, ಗೋವಿಂದ ಸ್ವಾಮಿ ಪಾದಾರು ಗೋವಿಂದೋ, ಅಲಮೇಲು ಮಂಗಮ್ಮ ದೇವಿ ಪಾದರುಡು ಗೋವಿಂದೋ, ಉಚ್ಚಿ ಭೈರವ ಅರ್ಧನಾರಿ ಭೈರವ ಪಾದರುಡು ಗೋವಿಂದೋ, ಗಂಗಾಧರ ಸ್ವಾಮಿ ಪಾದರುಡು ಗೋವಿಂದೋ, ಗೋವಿಂದನಾಯಕ ಸ್ವಾಮಿ ಪಾದರುಡು ಗೋವಿಂದೋ, ಮೂದೇವಿ ಪಾದರುಡು ಗೋವಿಂದೋ, ಗೋವಿಂದ ಅಂದ್ರಿಗೆಲ್ಲ ಶ್ರೀರಕ್ಷೆ ಕೊಟ್ಟು ಕಾಪಾಡು ಗೋವಿಂದ.
ಪೂಜೆ ಎಲ್ಲ ಮುಗೀತು ನೋಡಿ. ಇವಾಗ ಗಂಡು ಹೆಣ್ಣು ಕೈಲಿ ಪೂಜೆ ಮಾಡಿಸ್ತಾ ಇದ್ದಾರೆ. ನಮ್ಮಮ್ಮು ಅಂತೂ ಹೆಂಗೆ ಆಡ್ತಿದ್ಲು ಅಂದರೆ, ಕೆಳಗೆ ಬಿಡ್ರಿ ಕೆಳಗೆ ಬಿಡ್ರಿ ಅಂತ ತುಂಬ ಗಲಾಟೆ ಅಮ್ಮು. ಅದಕ್ಕೆ ಅವಳನ್ನ ವಾಷಿಂಗ್ ಮಿಷಿನ್ ಮೇಲೆ ಕೂರಿಸ್ಬಿಟ್ಟಿದ್ದಾರೆ.
ನೋಡಿ, ಇವಾಗ ದಂಪತಿಗಳಿಬ್ರು ಪೂಜೆ ಮಾಡ್ತಾ ಇದ್ದಾರೆ. ಅಮ್ಮನ ಮನೆ ದೇವರು, ಅಪ್ಪನ ಮನೆ ದೇವರು, ಎರಡು ದೇವ್ರಿಗೂ ಪೂಜೆ ಮಾಡಿಸಿ ಮನೇಲಿ ಮನೆ ದೇವ್ರಿಗೂ ಪೂಜೆ ಮಾಡ್ತಾ ಇದ್ದಾರೆ. ಆಮೇಲೆ ಅಪ್ಪನಿಗೂ ಪೂಜೆ ಮಾಡಬೇಕು, ಮಾವಂಗೆ. ಮಾವ ತೀರೋಗಿ ಎಂಟು ತಿಂಗಳಾಯಿತು, ಎಂಟು ತಿಂಗಳು ತುಂಬಿ ಒಂಬತ್ತು. ನೋಡಿ, ಪೂಜೆ ಆಯಿತು. ಈ ಪೂಜೆ ಆದಮೇಲೆ ಎಲ್ಲರಿಗೂ ಊಟ, ಫುಲ್ಲು ನಾನ್ ವೆಜ್ ಊಟ. ಫುಲ್ ಎಲ್ಲ ನಮಸ್ಕಾರ ಮಾಡ್ಕೋಬೇಕು. ದೀಡ್ ನಮಸ್ಕಾರ ಫುಲ್ಲು ಉದ್ದುದ್ದ ಬೀಳಬೇಕು. ನಮ್ಮ ವರ್ಷ ಬೀಳುತ್ತೆ ನೋಡಿ ಇವಾಗ. ಆರತಿ ಮಾಡ್ತಾ ಇದ್ದಾರೆ ದೇವರಿಗೆ. ಸೋಮವಾರ ಒಂದಿನ ರೆಸ್ಟ್ ಮಾಡಿಬಿಟ್ಟು ಮಂಗಳವಾರ ಈ ಥರ ಪೂಜೆ ಇಟ್ಕೊಂಡು ಇದ್ದಾರೆ ಮನೇಲಿ. ನೆಕ್ಸ್ಟ್ ಬುಧವಾರ ಮನೆ ದೇವ್ರಿಗೆ ಹೋಗ್ತಾ ಇದ್ದಾರೆ. ಮಡ್ಲಕ್ಕಿ ಹಾಕಿದ್ವಲ್ಲ, ಅದನ್ನ ಮನೆ ದೇವರಿಗೆ ಒಪ್ಪಿಸ್ಬಿಟ್ಟು ಬರಬೇಕು. ನಾನ್ ವೆಜ್ ಮಾಡಿಬಿಟ್ಟೇನೆ ನೆಕ್ಸ್ಟು ಮನೆ ದೇವ್ರಿಗೆ ಹೋಗಬೇಕು. ಫುಲ್ಲು ಮನೆ ಎಲ್ಲ ಪೂಜೆ ಮಾಡಿಬಿಟ್ಟು ಧೂಪ ಹಾಕ್ಬಿಟ್ಟು ಗಂಡು ಹೆಣ್ಣು ಕೈಲಿ. ಅಮ್ಮು ಗಲಾಟೆ ಅಂದ್ರೆ ಗಲಾಟೆ, ಚಿಚ್ಚಿ ವಾಸನೆ ಬೇರೆ, ಹೊಟ್ಟೆ ಹಶ್ವಾಗಿದೆ ಅವಳಿಗೆ, ಅವಳನ್ನ ಬೇರೆ ಕೆಳಗೆ ಬಿಡ್ತಾ ಇಲ್ಲ. ಎಷ್ಟು ಗಲಾಟೆ ಅಂದರೆ ಬಡ್ಕೊಂಡು ಬಡ್ಕೊಂಡು ಸುಸ್ತಾಗೋಗ್ಬಿಟ್ಲು. ಅಷ್ಟು ಗಲಾಟೆ ಮಾಡ್ತಾಳೆ. ಜನ ಜಾಸ್ತಿ ಅಲ್ವಾ, ನಮ್ಮನೇಲೇ ನೋಡಿದ್ರಲ್ಲ ಅವತ್ತು ಹೆಂಗೆ ಗಲಾಟೆ ಮಾಡಿದ್ಲು ಅಂತ. ಇಲ್ಲೂ ಹಂಗೇನೆ, ಕೆಳಗೆ ಬಿಡ್ರಿ ಕೆಳಗೆ ಬಿಡ್ರಿ ಅಂತ. ನೋಡ್ರಿ, ದೀಡ್ ನಮಸ್ಕಾರ ಅಂದರೆ ಇದೇನೆ, ಉದ್ದ ಬೀಳೋದು ದೇವರಿಗೆ. ಪೂಜೆ ಎಲ್ಲ ಮುಗೀತು ನೋಡಿ. ದೇವ್ರ ಕಾರ್ಯ ಅಂದರೆ ಇದೇನೆ. ನೆಕ್ಸ್ಟು ಬಂದವ್ರಿಗೆಲ್ಲ ಅವರೆಲ್ಲ ಊಟ ಮಾಡಿಕೊಂಡು ಗಂಡು ಹೆಣ್ಣು ಮಾತಾಡ್ಸ್ಕೊಂಡು ಹೋಗಿ ಬಂದಿದ್ದಾರೆ ನೆಂಟರುಗಳು. ನೋಡಿ, ಅವರಿಗೆಲ್ಲ ಅರಿಶಿನ ಕುಂಕುಮ ಕೊಡ್ತಾ ಇದ್ದಾಳೆ ಅವರು. ಅಮ್ಮು ಗಲಾಟೆ ನೋಡ್ರಿ ಇಲ್ಲಿ, ವೇದುಗೂ ಎದುರುತ್ತಾ ಇಲ್ಲ ಅವಳು, ಕೆಳಗೆ ಬಿಡಿ ನನ್ನ ಅಂತ. ನೋಡಿ ನೋಡಿ ಹೆಂಗಾಡ್ತಾಳೆ ನೋಡಿ.
ಹೊಡಿಬೇಡ ಹೊಡಿಬೇಡ ಅಂತವಳೆ. ಬಡ್ಕೊಂಡು ಬಡ್ಕೊಂಡು ಸುಸ್ತಾಗ್ಬಿಟ್ಟಿದ್ಲು. ಪಾಪು ಥರ ಸಮಾಧಾನ ಮಾಡಬೇಕು ಎಲ್ಲರೂ ಸೇರ್ಕೊಂಡು ಅವಳನ್ನ. ನೋಡಿ ಸಮಾಧಾನ ಮಾಡ್ತಾ ಇರೋದ. ಆಮೇಲೆ ಅಂಕು ಸಮಾಧಾನ ಮಾಡಿದ್ಮೇಲೆ ಒಂದು ಸ್ವಲ್ಪ ಸಮಾಧಾನ ಆದ್ಲು. ಫುಲ್ಲು ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು ಅವಳಿಗೆ. ಆಮೇಲೆ ವೇದು ಹೋಗಿ ಊಟ ಹಾಕೊಂಬಂತು. ಊಟ ತಿಂದಮೇಲೆ ಅವಳು ಸಮಾಧಾನವಾಗಿ ಆಟ ಆಡಿದ್ದು. ಹೊಟ್ಟೆ ದಪ್ಪ ಮಾಡ್ಕೊಂಡು ಓಡಾಡ್ತಾ ಇದ್ಲು ಮನೆ ತುಂಬ. ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು ಪಾಪಚ್ಚಿ. ಪೂಜೆ ಆಗೋರ್ಗಳಿಗೆ ಏನು ಕೊಟ್ಟಿರಲಿಲ್ಲ. ಚಿಚ್ಚಿ ಸ್ಮೆಲ್ ಬೇರೆ, ಹೆಂಗೆ ತಡ್ಕೋತಾಳೆ ಹೇಳಿ. ನೋಡಿ ಈಗ ಎಲ್ಲರದು ನೆಂಟ್ರದೆಲ್ಲ ಊಟ ಆಯಿತು. ಈಗ ನಾನು ಅವರು ಎಲ್ಲರೂ ಕುತ್ಕೋತಾ ಇದ್ದೀವಿ ಮನೆಯವರೆಲ್ಲ. ನಮಗೂ ಊಟ ಬಡಿಸ್ತಾ ಇದ್ದಾರೆ ನೋಡಿ. ಮಗಳು ಮನೆ ಬಾಡೂಟ, ಮಟನ್ ಸಾರು, ಅನ್ನ, ಮುದ್ದೆ, ಬಿರಿಯಾನಿ, ಕಬಾಬು, ಬೋಟಿ ಗೊಜ್ಜು, ಅನ್ನ, ರಸಂ, ಇಷ್ಟು ಅಡುಗೆ ಮಾಡಿಸಿದ್ರು. ಅದೆಲ್ಲ ತಿಂದು ಎಲ್ಲರೂ ಹೋದರು. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡ್ರು ಮಕ್ಕಳೇನೆ. ನಾಳೆ ಬುಧವಾರ ಮನೆ ದೇವ್ರಿಗೆ ಹೋಗ್ತಿದ್ದಾರೆ. ಅವಳಿಗೆ ಸೀರೆ ಉಟ್ಕೊಳಕ್ಕೆ ಬರಲ್ಲ, ನಾನೊಂದು ಸ್ವಲ್ಪ ರೆಡಿ ಮಾಡಿ ಕೊಡ್ತಾಯಿದ್ದೀನಿ. ನೆಕ್ಸ್ಟು ನಮ್ಮ ಮನೆಗೆ ಬರ್ತಾರೆ ಮನೆ ದೇವ್ರಿಗೆ ಹೋಗ್ಬಿಟ್ಟು. ನೆಕ್ಸ್ಟು ನಮ್ಮನೆ ವಿಡಿಯೋದಲ್ಲಿ ಸಿಗ್ತೀನಿ. ಇಷ್ಟೊತ್ತರೆಗೂ ಟೈಮ್ ಕೊಟ್ಟು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.